6ರ ಭಾರತೀಯ ಸೇನೆಯ ನೇಮಕಾತಿಗೆ ಸಂಬಂಧಿಸಿದಂತೆ ನೀವು ಹುಡುಕುತ್ತಿರುವ 376 ಹುದ್ದೆಗಳ ಅಧಿಕೃತ ಅಧಿಸೂಚನೆಯು ಇತ್ತೀಚೆಗೆ ಜನವರಿ 6, 2026 ಬಿಡುಗಡೆಯಾಗಿದೆ. ಇದರ ಸರಿಸುಮಾರು ಒಟ್ಟು ಹುದ್ದೆಗಳ ಸಂಖ್ಯೆ 379 ಆಗಿದೆ. ಇದು 67ನೇ Short Service Commission SSC Tech ತಾಂತ್ರಿಕ ವಿಭಾಗದ ನೇಮಕಾತಿಯಾಗಿದೆ. ಇದರ ಪ್ರಮುಖ ವಿವರಗಳು ಈ ಕೆಳಗಿನಂತಿವೆ. 1. ಹುದ್ದೆಗಳ ವಿವರ, ವೇಕೆನ್ಸೀಸ್. ಒಟ್ಟು 379 ಹುದ್ದೆಗಳು ಲಭ್ಯವಿವೆ. ಪುರುಷರು ಮೆನ್ 350 ಹುದ್ದೆಗಳು, ಮಹಿಳೆಯರು ವಿಮೆನ್ 29 ಹುದ್ದೆಗಳು. 2. ಪ್ರಮುಖ ದಿನಾಂಕಗಳು. ಅರ್ಜಿ ಸಲ್ಲಿಸಲು ಈಗ ಅವಕಾಶವಿದೆ. ಅರ್ಜಿ ಪ್ರಾರಂಭ ಜನವರಿ 7, 2026. ಕೊನೆಯ ದಿನಾಂಕ ಫೆಬ್ರವರಿ 5, 2026. ಮಹಿಳೆಯರಿಗೆ ಫೆಬ್ರವರಿ 4 ಕೊನೆಯ ದಿನ. ಕೋರ್ಸ್ ಪ್ರಾರಂಭ ಅಕ್ಟೋಬರ್ 2026. ಓಟಾ ಗಯಾ, ಚೆನ್ನೈನಲ್ಲಿ ತರಬೇತಿ. 3. ಅರ್ಹತೆಗಳು, ಎಲಿಜಿಬಿಲಿಟಿ. ಶೈಕ್ಷಣಿಕ ಅರ್ಹತೆ: ಸಂಬಂಧಪಟ್ಟ ವಿಭಾಗದಲ್ಲಿ ಇಂಜಿನಿಯರಿಂಗ್ ಪದವಿ, ಇಂಜಿನಿಯರಿಂಗ್ ಡಿಗ್ರಿ. ಅಂತಿಮ ವರ್ಷದ ವಿದ್ಯಾರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಅಕ್ಟೋಬರ್ 1, 2026ರೊಳಗೆ ಪದವಿ ಪೂರ್ಣಗೊಳಿಸಬೇಕು. ವಯೋಮಿತಿ 20ರಿಂದ 27 ವರ್ಷಗಳು. ಅಭ್ಯರ್ಥಿಗಳು ಅಕ್ಟೋಬರ್ 1999 ಮತ್ತು ಅಕ್ಟೋಬರ್ 1, 2006ರ ನಡುವೆ ಜನಿಸಿರಬೇಕು. ಲಿಂಗ: ಅವಿವಾಹಿತ ಪುರುಷರು ಮತ್ತು ಮಹಿಳೆಯರು. 4. ಆಯ್ಕೆ ವಿಧಾನ, ಸೆಲೆಕ್ಷನ್ ಪ್ರಾಸೆಸ್. ಯಾವುದೇ ಲಿಖಿತ ಪರೀಕ್ಷೆ ಇರುವುದಿಲ್ಲ. 1. ಪದವಿಯ ಅಂಕಗಳ ಆಧಾರದ ಮೇಲೆ ಶಾರ್ಟ್ಲಿಸ್ಟ್ ಮಾಡಲಾಗುತ್ತದೆ. 2. ಶಾರ್ಟ್ಲಿಸ್ಟ್ ಆದವರಿಗೆ SSB Interview, 5 ದಿನಗಳ ಸಂದರ್ಶನ ಇರುತ್ತದೆ. 3. ವೈದ್ಯಕೀಯ ತಪಾಸಣೆ, ಮೆಡಿಕಲ್ ಎಕ್ಸಾಮ್. 5. ಅರ್ಜಿ ಸಲ್ಲಿಸುವುದು ಹೇಗೆ? ನೀವು ಭಾರತೀಯ ಸೇನೆಯ ಅಧಿಕೃತ ವೆಬ್ಸೈಟ್ joinindianarmy.nic.inಗೆ ಲಿಂಕ್ ಮೂಲಕ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಹೆಚ್ಚಿನ ಮಾಹಿತಿ: ನೀವು ಯಾವ ಇಂಜಿನಿಯರಿಂಗ್ ವಿಭಾಗಕ್ಕೆ, ಸಿವಿಲ್.